ನಮಸ್ಕಾರ ಸ್ನೇಹಿತರೆ, welcome back to my channel. ನಾವು ದೇವರಿಗೆ ಪ್ರದಕ್ಷಿಣೆ ಏಕೆ ಹಾಕಬೇಕು, ಹೇಗೆ ಹಾಕಬೇಕು ಗೊತ್ತಾ? ಪ್ರದಕ್ಷಿಣೆ ಹಾಕುವ ಮೂಲ ಉದ್ದೇಶ ನಾವು ತಿಳಿದೋ ತಿಳಿಯದೆಯೋ ಮಾಡಿದ ಪಾಪಗಳು ಮತ್ತು ಹಿಂದಿನ ಜನ್ಮಗಳ ಎಲ್ಲ ಪಾಪಗಳು ನಾಶವಾಗಲಿ ಎಂದು. ಇನ್ನು ಎಷ್ಟು ಪ್ರದಕ್ಷಿಣೆ ಮಾಡಬೇಕು, ಇದರಿಂದೇನು ಲಾಭ? ದೇವಸ್ಥಾನದಲ್ಲಿ ಮಾಡುವ ಪ್ರದಕ್ಷಿಣೆಗೆ ಅದರದ್ದೇ ಆದ ಫಲವಿದ್ದು ಎಷ್ಟು ಬಾರಿ ಮಾಡುತ್ತೇವೆ ಎನ್ನುವುದರ ಮೇಲೆ ನಿರ್ಧರಿತವಾಗುತ್ತದೆ. ಜಯಪ್ರಾಪ್ತಿಗಾಗಿ ಐದು ಪ್ರದಕ್ಷಿಣೆ, ಶತ್ರುಗಳಿಂದ ಗೆಲುವಿಗಾಗಿ ಏಳು ಬಾರಿ ಪ್ರದಕ್ಷಿಣೆ, ಸಂತಾನ ಪಡೆಯಲು ಒಂಬತ್ತು ಬಾರಿ ಪ್ರದಕ್ಷಿಣೆ, ಆಯುಷ್ಯ ವೃದ್ಧಿಗೆ ಹನ್ನೊಂದು ಬಾರಿ ಪ್ರದಕ್ಷಿಣೆ, ಮನೋಕಾಮನೆ ಈಡೇರಲು ಹದಿಮೂರು ಬಾರಿ ಪ್ರದಕ್ಷಿಣೆಗಳನ್ನು ಹಾಕಬೇಕು. ಧನ ಪ್ರಾಪ್ತಿಯಾಗಬೇಕೆಂದರೆ ಹದಿನೈದು ಬಾರಿ, ಧನವೃದ್ಧಿಗೆ ಹದಿನೇಳು ಬಾರಿ ಹಾಗೂ ರೋಗ ನಿವಾರಣೆಗೆ ಹತ್ತೊಂಬತ್ತು ಬಾರಿ ಪ್ರದಕ್ಷಿಣೆಯನ್ನು ಹಾಕಬೇಕೆಂದು ಶಾಸ್ತ್ರಗಳಲ್ಲಿ ಹೇಳಲಾಗಿದೆ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಒಂದು ಲೈಕ್ ಮಾಡಿ, ನಿಮ್ಮ ಆಪ್ತರೊಂದಿಗೆ ಹಂಚಿಕೊಳ್ಳಿ. ಮರೆಯದೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಕೇಳಿದ್ದಕ್ಕಾಗಿ ಧನ್ಯವಾದಗಳು.